ನಮಸ್ಕಾರ ಸ್ನೇಹಿತರೆ, welcome back to Shanthamarga. ನಾನು ನಿಮ್ಮ ಅಜಯ್ ಕುಮಾರ್. ಸೊ ಕಳೆದ ಒಂದು ವಿಡಿಯೋದಲ್ಲಿ ಏನೇನು ಹೇಳಿದ್ವಿ ಅಂತಂದರೆ, ಒಂದು ಏಳರಿಂದ ಎಂಟು ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡಿದ್ವಿ. ನಾವು ಯಾವ ಥರ ನಮ್ಮ ಮಿಷನ್ ಸಿಂಧೂರಲ್ಲಿ ಯಾವ ಥರ ಅಪ್ರೋಚನ್ನು ಕೊಡ್ತೀವಿ ಅನ್ನೋದನ್ನು ನಾವು ಡೀಟೇಲಾಗಿ ಡಿಸ್ಕಸ್ ಮಾಡಿದ್ವಿ ಅಲ್ವಾ. ಸೊ ಅದಕ್ಕೆ ಏನು ಹೇಳ್ತಾ ಇದ್ದೀನಿ, ನಮ್ಮದು ಏನು ಗ್ರೂಪ್ ಸಿ ನೋಟಿಫಿಕೇಷನ್ ಆಗಿದೆಯಲ್ಲ ಕೆ ಇ ಎ ಸುಮಾರು ಏಳ್ನೂರ ಎಂಟು ಪ್ಲಸ್ ಪೋಸ್ಟ್ಗೆ. ಸೊ ಇದಕ್ಕೆ ನಾವು special test series Mission Sindoor special test ಸೀರೀಸನ್ನು ಮಾಡ್ತಾಯಿದ್ದೀವಿ. Okay, Mission Sindoor special test ಸೀರೀಸ್ನ ವಿಶೇಷತೆ ಏನಂದರೆ ಇಲ್ಲಿ ಜಿ ಕೆ ಪ್ಲಸ್ ಕಮ್ಯುನಿಕೇಷನ್ ಎರಡೂ ಇರುತ್ತೆ. Okay, G K plus communication ಎರಡೂ ಇರುತ್ತೆ. ಸೊ ಆದ್ದರಿಂದ ಈ ಒಂದು ಟೆಸ್ಟ್ ಸೀರೀಸ್ ನಿಮಗೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ, ಟೆಸ್ಟ್ ಸೀರೀಸ್ ಯಾರು ಸೇರ್ಬೇಕು ಅನ್ಕೊಂತೀರಲ್ವ, ಸೊ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ ಟೆಸ್ಟ್ ಸೀರೀಸನ್ನು ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದು. ಓಕೆ, ಪ್ರಶ್ನೆನ ಪ್ರಾರಂಭ ಮಾಡೋಣ. ಗುಪ್ತಾ ಪೀರಿಯಡ್, ಗುಪ್ತರ ಕಾಲ ನನಗೆ ಎಚ್ ವೈ ಟಿ, ಗುಪ್ತರ ಕಾಲ ನನಗೆ ಪಿ ವೈ ಕ್ಯೂ ಇಂದ ಎಷ್ಟೋ ಪ್ರಶ್ನೆಗಳು ಬಂದಿದ್ದಾವೆ ಅಲ್ವಾ. ಗುಪ್ತರ ಕಾಲ ಎಚ್ ವೈ ಟಿ, ಅದರಿಂದ ಏನು ಮಾಡಬೇಕು ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂವಿಂದ ಇದನ್ನು ನೀವು ಚೆನ್ನಾಗಿ ಓದ್ಕೊಳ್ಳೇಬೇಕು. ಯಾವ ಥರ ಓದಬೇಕು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಂತಂದರೆ, ನಾವು ಬರೆದು ಕೊಡ್ತಾ ಇದ್ದೀನಲ್ವ ಇಲ್ಲೇ ಯಾವ ಥರ ಓದಬೇಕು ಅಂತ. ಸೊ ಬಟ್ ಯೂಶ್ವಲಿ ಏನು ಮಾಡ್ತಾರೆ, ಎಲ್ಲರೂ ಎಕ್ಸ್ಪ್ಲೇಷನ್ ಕೊಟ್ಬಿಡ್ತಾರೆ. ಸೊ ಇದು ಉಪರಿಕಾರ, ಉದ್ರಂಗ ಯಾರಿಗೆ ಸಂಬಂಧಪಟ್ಟಿದೆ, ಯಾವುದೋ ಒಂದಕ್ಕೆ ಸಂಬಂಧಪಟ್ಟಿರುತ್ತೆ, ಒಂದು ಎಕ್ಸ್ಪ್ಲೇಷನ್ ಕೊಡ್ತಾರೆ, ಒಂದು ತ್ರೀ ಟು ಫೋರ್ ಪಾಯಿಂಟ್ಸು ಮುಗಿದೋಯ್ತು. ನೋ, ಬಟ್ ನಾನು ನಿಮ್ಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಅಪ್ರೋಚನ್ನ ಹೇಳ್ತಾ ಇದ್ದೀವಿ. ಸೊ ನಾವೇನು ಮಾಡ್ಬೋದು, ಅಪ್ರೋಚನ್ನ ಬರೆದಾದರೂ ಕೊಡ್ಬೋದು. ಇನ್ ಕೇಸ್ ಇದೇ ಥರ ನಾವೇನು ಮಾಡೋದು, ಒಂದು ಚಿಕ್ಕ ಪುಟ್ಟ ವೀಡಿಯೋ ಆದರೂ ವೀಡಿಯೋ ತುಣುಕಲ್ಲಾದರೂ ಕೊಡ್ಬೋದು, ಯಾವುದಾದ್ರೂ ಒಂದು. ಬಟ್ ನಿಮ್ಗೆ ಅಪ್ರೋಚನ್ನ ಕೊಟ್ಟೇ ಕೊಡ್ತೀವಿ. Okay, this is what we are promising, will give that. Okay, so ಗುಪ್ತರ ಕಾಲ ಏನಿದೆ, ಸಮುದ್ರಗುಪ್ತ ನನಗೆ ಇಂಪಾರ್ಟೆಂಟು, ಆಮೇಲೆ ಚಂದ್ರಗುಪ್ತ ಇಂಪಾರ್ಟೆಂಟು, ಈ ಇಬ್ಬರು ಏನಿದ್ದಾರೆ ನನಗೆ ಇಂಪಾರ್ಟೆಂಟು. ಬಟ್ ಇನ್ನೊಬ್ಬರು ಇಂಪಾರ್ಟೆಂಟ್ ಇದ್ದಾರೆ. ಓಕೆ, ಯಾರು ಹೇಳಿ ಅವರು? ಇನ್ನೊಬ್ಬರು ಕುಮಾರಗುಪ್ತ ಅಲ್ವಾ. ಕುಮಾರಗುಪ್ತ ಇಂಪಾರ್ಟೆಂಟ್. ಕುಮಾರಗುಪ್ತ ಯಾವ ಒಂದು ವಿಶ್ವವಿದ್ಯಾಲಯನ ಮಾಡಿದ್ರು ಹೇಳಿ ಹೇಳಿ ನೋಡೋಣ. ಒಂದು ವಿಶ್ವವಿದ್ಯಾಲಯ ಬಿಹಾರದಲ್ಲಿದೆ, ರೀಸೆಂಟಾಗಿ ಅದನ್ನು ರಿಜ್ಯೂನೇಟ್ ಮಾಡಿದ್ರು, ಅದಕ್ಕೆ ನನಗೆ ಇಂಪಾರ್ಟೆಂಟು ಕುಮಾರಗುಪ್ತ. ಯಾವುದು ಹೇಳಿ ನೋಡೋಣ, ಕಮೆಂಟ್ ಮಾಡಿ, ಜಸ್ಟ್ ಒಂದು ಸೆಕೆಂಡ್ ಪಾಸ್ ಮಾಡಿ ಕಮೆಂಟ್ ಮಾಡಿ ಯಾವುದು ಅಂತ. ಕುಮಾರಗುಪ್ತ ನಳಂದ ವಿಶ್ವವಿದ್ಯಾಲಯ ಅಲ್ವಾ. ಸೊ ಅದು ಇಂಪಾರ್ಟೆಂಟ್. ಹ್ಞೂ ಸೊ ಈ ಥರ ಏನಾಗುತ್ತೆ, ಪ್ರಶ್ನೆಗಳು ಬರುತ್ತೆ. ನಾವೇನು ಹೇಳ್ತೀವಿ, ಅಪ್ರೋಚನ್ನ ಈ ಥರ ನಾವು ನಿಮಗೆ ಕೊಡ್ತೀವಿ. Okay, this is what the needed. ಇದು ನಮಗೆ ನಾವೇನು ಮಾಡ್ತೀವಿ, ಯಾವಾಗಲೂ ನಾವು ಸ್ಟೂಡೆಂಟ್ ಫ್ರೆಂಡ್ಲಿ, ನಾವು ಯಾವತ್ತೂ ಸ್ಪರ್ಧಾರ್ಥಿಗಳ ಭಾಳ ಸ್ನೇಹಮಯವಾಗಿರ್ತೀವಿ. ಸ್ಪರ್ಧಾರ್ಥಿಗಳಿಗೆ ಏನು ಬೇಕೋ ಅದನ್ನು ಕೊಡ್ತೀವಿ ಹೊರತು ನಮಗೆ ಯಾವುದು ಸರಳ, ನಮಗೆ ಯಾವುದು ಸುಲಭ ಅದನ್ನು ನಾವು ಕೊಡಲ್ಲ. ಇದು ಇಂಪಾರ್ಟೆಂಟ್, ಇದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ನಾವು ಯಾವಾಗಲೂ ಕೂಡ ಅದನ್ನೇ ಮಾಡ್ತಾ ಇರೋದು. ಸ್ಪರ್ಧಾರ್ಥಿಗಳು ಏನು ಬೇಕೋ ಅದನ್ನು ಕೊಡ್ತೀವಿ, ನಮಗೇನು ಇಷ್ಟನೋ ಅದನ್ನು ಕೊಡಲ್ಲ, ನಮಗೇನು ಈಸಿನೋ ಅದನ್ನು ಕೊಡಲ್ಲ. ಸೊ ಇದು ಬರೆಯೋದು ಸರ್ ಇನ್ಬೋದು ಸರ್, ಏನು ಸರ್ ನಾಲ್ಕು ಪಾಯಿಂಟ್ ಬರೆದ್ರೆ ಈಸಿ ಅಂತನೋ, ಇದನ್ನು ಬರಿಬೇಕಾದ್ರೆ ನಾವೆಷ್ಟು ರಿಸರ್ಚ್ ಮಾಡಬೇಕು, ಪಿ ವೈ ಕ್ಯೂಯಿಂದ ಮತ್ತೆ ಏನಾದರೂ ಪ್ರಶ್ನೆಗಳು ಬಂದಿದ್ದಾವೆ. ಯಾಕಂದರೆ ನಾವು ಇಡೀ ನೂರು ಪ್ರಶ್ನೆಗಳಲ್ಲಿ ನಿಮ್ಗೆ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಸೊ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ ಅಂದರೆ ಸರ್ ನೋಡಿ ಸರ್, ನೀವು ಟೆಸ್ಟ್ ಸೀರೀಸ್ ಮಾಡಿದ್ದೀವಿ, ನೀವು ಪ್ರಶ್ನೆನೇ ಬಂದಿಲ್ಲ ಅಂತಲೇ ಹೇಳ್ತೀರಾ. ಅದಕ್ಕೆ ನೀವು ಆ ಥರ ಹೇಳಬಾರ್ದು. ಮುಂದೆ ನೀವು ಒಂದು ಸ್ವಲ್ಪ ಏನು ಮಾಡಬೇಕು, ಸ್ಟಡಿ ಮಾಡಬೇಕು. ಯಾವ ಥರ ಸ್ಟಡಿ ಮಾಡಬೇಕು ಅನ್ನೋದೇ ಏನು ನಮ್ಮ ಈ Approach. This is what the needed, this is what we are giving. Okay, so ಯಾವ ಥರ ಓದಬೇಕು? ಸಮುದ್ರಗುಪ್ತನ ಬಗ್ಗೆ, ಚಂದ್ರಗುಪ್ತನ ಬಗ್ಗೆ, ಕುಮಾರಗುಪ್ತನ ಬಗ್ಗೆ ಓದಬೇಕು. ಅವರ ಆಸ್ಥಾನದಲ್ಲಿ ಯಾವ ಕವಿಗಳಿದ್ದರೆ ನೋಡ್ಕೋಬೇಕು, ಅವ್ರಿಗೇನಾದರೂ ಬಿರುದುಗಳಿದೆಯಾ ನೋಡ್ಕೋಬೇಕು, ಅವರ ಕುರಿತ ಪ್ರಮುಖ ಶಾಸನಗಳಿದಾವ ನೋಡ್ಕೋಬೇಕು. ಆಮೇಲೆ ಗುಪ್ತರ ಕಾಲದ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆನ ನೋಡ್ಕೋಬೇಕು. ಅದಕ್ಕೆ ತಕ್ಕಂಗೆ ಏನೋ ಟರ್ಮ್ಸ್ಗಳು, ಅಡ್ಮಿನಿಸ್ಟ್ರೇಟಿವ್ ಟರ್ಮ್ಸು, ಸಾಮಾಜಿಕ ಟರ್ಮ್ಸ್, ಹೆಂಗೆ ಹಿಂಗೆ ಉಪರಿಕಾರ, ಉದ್ರಂಗ ಅಂತಿದಾವಲ್ವ, ಆ ಥರದ ಟರ್ಮ್ಸ್ಗಳೇನಾದರೂ ಇದಾವ ಅಂತ ನೋಡ್ಕೋಬೇಕು. ಕವಿಗಳು ಅವ್ರ ಕೃತಿಗಳನ್ನು ನೋಡ್ಕೋಬೇಕು. ಓಕೆ, ಏನು ನವರತ್ನಾಸ್ ಇದ್ರಲ್ವಾ, ಇವನ ಆಸ್ಥಾನದಲ್ಲಿ ಒಂಬತ್ತು ಕವಿಗಳಿದ್ದರು. ಆ ಒಂಬತ್ತು ಕವಿಗಳು, ಒಂಬತ್ತು ಕವಿಗಳ ಏನೋ ಅವರ ಕೃತಿಗಳನ್ನು ನೀವು ತ್ರೀ ಸಿಕ್ಸ್ಟಿ ಡಿಗ್ರಿನ ನೋಡ್ಕೊಳ್ಳೇಬೇಕು, ಬಾಯ್ಟ್ ಹೊಡಿಬೇಕು. ಅದ್ರ ಜೊತೆಗೆ ವಾಸ್ತುಶಿಲ್ಪ ಕೂಡ ನೋಡ್ಕೋಬೇಕು. ಸೊ ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಿಪ್ರೇಷನ್ ಆಗೋಯ್ತು. Okay, this what the needed. ನಿಮಗೆ ಏನು ಬೇಕು, ಇದು ಬೇಕು. ಗುಪ್ತರ ಕಾಲದಲ್ಲಿ ನೀವು ಓದಿರ್ತೀರಾ, ಇನ್ ಕೇಸ್ ಯಾವುದಾದ್ರೂ ಮಿಸ್ ಆಗಿದ್ದರೆ, ಇಷ್ಟನ್ನು ಹೇಳಿದ್ರಲ್ಲಿ ಯಾವುದೋ ಒಂದು ಮಿಸ್ ಆಗಿದ್ದರೆ ಅದನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ನೋಟ್ಸಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ, ಅಥವಾ ಸಿನಾಪ್ಸಸ್ ಏನು ಕೊಟ್ಟಿರ್ತೀವೋ ಅಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ. ಎಕ್ಸ್ಟ್ರಾ ಪಾಯಿಂಟ್ನ ನೀವು ಸಿನಾಪ್ಸಸಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ. Okay, this what the approach you are giving. So ಇದನ್ನು ನೀವು ಹೋಮ್ವರ್ಕ್ ಮಾಡಲೇಬೇಕು. ಹೋಮ್ವರ್ಕ್ ಅಂದ ತಕ್ಷಣ ನೆನಪಾಗುತ್ತೆ. ಹೋಮ್ವರ್ಕ್ ಅಂದ ತಕ್ಷಣ ನನಗೆ ಯಾವ್ದು ನೆನಪಾಗುತ್ತೆ ಅಂದರೆ H Y T course, sir H Y T ಕೋರ್ಸ್ನ ನೆನಪಾಗುತ್ತೆ ಹೋಮ್ವರ್ಕ್ ಅಂದ ತಕ್ಷಣ. ಸೊ ನೀವು ಸರ್ ಹೋಮ್ವರ್ಕ್ ಮಾಡಿಸ್ತಾರೆ, ಪ್ರತಿಯೊಂದನ್ನು ಕ್ಲಾಸ್ ಮಾಡ್ತಾರೆ, ಡೈಲಿ ಕ್ಲಾಸ್ ಮಾಡಿಬಿಟ್ಟು ಹೋಮ್ವರ್ಕ್ ಮಾಡಿಸ್ತಾರೆ. ಸೊ ಹೋಮ್ವರ್ಕ್ ಮಾಡಿದ ಮೇಲೆ ಏನಾಗುತ್ತೆ, ನೀವು ಪಿ ವೈ ಕ್ಯೂನ ಯಾವ ಥರ ನೋಡಬೇಕು, ಪಿ ವೈ ಕ್ಯೂಯಿಂದ ಯಾವ ಥರ ನೋಟ್ಸ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ ಅಲ್ವಾ. So this what the needed. So ಅದಕ್ಕೋಸ್ಕರ ಎಚ್ ವೈ ಟಿ ಕೋರ್ಸ್ ಕೂಡ ಇಂಪಾರ್ಟೆಂಟು. ರೆಕಾರ್ಡೆಡ್ ಕ್ಲಾಸಸ್ ಲಭ್ಯವಿದೆ. ಓಕೆ, ಯಾರಾದರೂ H Y T course complete G K course ಯಾರಿಗಾದರೂ ಬೇಕಾಗಿದ್ದರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಓಕೆ, ಸೊ ಮುಂದಿನ ಪ್ರಶ್ನೆನ ನೋಡೋಣ. ಓಕೆ, ಸೊ ಸರ್ ಸಿಂಧು ನಾಗರಿಕತೆ ಬಗ್ಗೆ ಆವಾಗಲೇ ಹೇಳಿದೆ, ಯಾವ್ಯಾವ ಥರ ಪ್ರಶ್ನೆಗಳು ಬರುತ್ತೆ, ತಾಣಗಳು ಬರುತ್ತೆ, ವೇದಗಳ ಕಾಲ, ವೇದಗಳ ನಂತರ ಕಾಲ ಯಾವ ಥರ ಬರುತ್ತೆ ಅಂತ. ಸೊ ಸಿಂಧು ನಾಗರಿಕತೆ ಹಿಲ್ ಹಿಂದೆ ಒಂದಿಷ್ಟು ಯುಗಗಳಿತ್ತು. ಯಾವುದು? ಶಿಲಾಯುಗ, ತಾಮ್ರಯುಗ, ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಅಂತ ಕರಿತೀವಿ ಇದಕ್ಕೆ. ಓಕೆ, ಅರ್ಲಿ ಹಿಸ್ಟಾರಿಕ್ ಅಥವಾ ಪ್ರೀ ಹಿಸ್ಟಾರಿಕ್ ಅಂತ ನಾವು ಕರಿತೀವಿ. ಓಕೆ, ಇದನ್ನು ನೀವು ಸ್ವಲ್ಪ ಪಿ ವೈ ಕ್ಯೂ ಆ್ಯಂಗಲಿಂದ ನೋಡಿಕೊಂಡ್ರೆ ಸಾಕು. P Y Q angle is sufficient. ಅದು ಯಾವ ಥರ ನೋಡ್ಕೋಬೇಕು. ಪ್ಲಸ್ ಅಲ್ಲಿ ಇದ್ದಂಥ ಸಾಮಾಜಿಕ ಆರ್ಥಿಕ ಜೀವನ ವ್ಯವಸ್ಥೆ, ಅಗ್ರಿಕಲ್ಚರ್ ಏನು ಮಾಡ್ತಾಯಿದ್ರು, ಅಲ್ಲಿ ನಗರೀಕರಣ ಯಾವ ಥರ ಇತ್ತು, ಪೇಂಟಿಂಗ್ಸ್ ಯಾವ ಥರ ಇತ್ತು, ಬೆಂಬೆಟ್ಕ ಕೇವ್ಸ್ ಅಲ್ವಾ, ಬೆಂಬೆಟ್ಕ ಗುಹೆಗಳು ಇದೇ ತಾನೇ ಮಧ್ಯಪ್ರದೇಶದಲ್ಲಿ, ಅಲ್ಲಿ ಯಾವ ಥರ ಪೇಂಟಿಂಗ್ಸ್ ಇತ್ತು. ಸೊ ಅದೆಲ್ಲ ಏನು ಮಾಡಬೇಕು ನೀವು ನೋಟ್ ಮಾಡಿ ಇಟ್ಕೋಬೇಕು. ಆ ಥರ ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ಲಿಂದನೇ. ನೋಡಿ, ಇದು ಅಲ್ಲಿಂದನೇ ಇದೆ, ಇದೆಲ್ಲ ಪಿ ವೈ ಕ್ಯೂನೇ, ಪಿ ವೈ ಕ್ಯೂನೇ ತೊಗೊಂಡಿರೋದು. ಸೊ ಅದ್ರ ಜೊತೆಗೆ ಇನ್ನೊಂದೇನು ಎಕ್ಸ್ಟ್ರಾ ಮಾಡ್ಕೋಬೇಕಂದ್ರೆ ಪ್ರಮುಖ ತಾಣಗಳು, ಪ್ರೀ ಹಿಸ್ಟಾರಿಕ್ ಸೈಟ್ಸ್ ಅಂತ ಕರಿತೀನಿ, ಪ್ರೀ ಹಿಸ್ಟಾರಿಕ್ ಸೈಟ್ಸ್ ಅಂತ ಕರಿತೀನಿ. ಓಕೆ, ಈ ಪ್ರಮುಖ ತಾಣಗಳನ್ನು ಕೂಡ ಏನು ಮಾಡಬೇಕು ನೀವು ನೋಟ್ ಮಾಡಿ ಇಟ್ಕೋಬೇಕು, ಅದು ಕೂಡ ಇಂಪಾರ್ಟೆಂಟು. ಅದರಲ್ಲೂ ಕೂಡ ಕರ್ನಾಟಕದಲ್ಲೂ ಇದೆ ಪ್ರೀ ಹಿಸ್ಟಾರಿಕ್ ಸೈಟ್ಸ್. ಒಂದು ಸೈಟ್ ಹೇಳ್ತೀನಿ ನೋಡಿ, ಸಂಗನಕಲ್ಲು ಅಂತ.
ಓಕೆ, ಸಂಗನಕಲ್ಲು ಅಂತ ಒಂದು ಸೈಟ್ ಇದೆ. ದಯವಿಟ್ಟು ಸಂಗನಕಲ್ಲು ಅನ್ನೋ ಸೈಟು ಎಲ್ಲಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ಓಕೆ, ನೋಡಿ ನಾನು ಹೇಳಿದ್ನಲ್ಲ, ಸೊ ಈ ಥರನೇ ಪ್ರಶ್ನೆಗಳು ಬರೋದು. ಯಾಕೆ ಸಂಗನಕಲ್ಲು ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಸಂಗನಕಲ್ಲು ಎರಡು ವರ್ಷದಿಂದ ನ್ಯೂಸಲ್ಲಿದೆ, ಅಲ್ಲೇನೋ ಒಂದು ಉತ್ಖನನ ಸಿಕ್ಕಿದೆ, ಆದ್ದರಿಂದ ಸಂಗನಕಲ್ಲು ನನಗೆ ಇಂಪಾರ್ಟೆಂಟು. ಸಂಗನಕಲ್ಲು ಯಾವ ಜಿಲ್ಲೆಯಲ್ಲಿದೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ ಕಮೆಂಟ್ ಮಾಡಿ ನೋಡೋಣ. ಸೊ ಇದನ್ನು ತುಂಬ ಜನ ಸರಿಯಾಗಿ ಮಾಡ್ತೀರಂತ ಅನ್ಕೊತೀನಿ, ಕಮೆಂಟ್ ಮಾಡಿ ಜಸ್ಟ್. ಓಕೆ, ಸೊ ಈ ಥರ ಏನು ನಾವು ಅಪ್ರೋಚ್ ಬರೆದು ಕೊಡ್ತೀವಿ. ನಮ್ಮ ನೆಕ್ಸ್ಟ್ ಏನಿದೆ, Sindura group C special test series ಏನಿದೆ ಅಲ್ವಾ, ಇದನ್ನು ಕೂಡ ನಾವು ಇದೇ ಥರ ಪ್ರಶ್ನೆಗಳನ್ನೇ ತೊಗೊತೀವಿ. ಓಕೆ, ಇದೇ ಥರ ಪ್ರಮುಖವಾಗಿರೋ ಪ್ರಶ್ನೆಗಳನ್ನು ತೊಗೊತೀವಿ, ಇದೇ ಥರನೇ ನಾವು ಕೊಡ್ತೀವಿ. ಓಕೆ, ಇದೇ ಥರ ಅಪ್ರೋಚ್ನ ಕೊಡ್ತೀವಿ, ಬರೋದು ಬರೆದು ಕೊಡ್ತೀವಿ, R else small video clips ಆದರೂ ನಿಮ್ಗೆ ಕೊಡ್ತೀವಿ, ಬಟ್ ಕೊಡ್ತೀವಿ. ಇದು ಇದೇ ನಿಮ್ಮ game changer. This is what the game changer ಅಂತ ನಾನು ಹೇಳ್ತೀನಿ. ಓಕೆ, ಜಸ್ಟ್ ನೀವು ಟೆಸ್ಟ್ ಬಿಡಿಸ್ಬಿಟ್ರೆ ಸಾಲಲ್ಲ, ಟೆಸ್ಟ್ ಬಿಡಿಸಿದ ಮೇಲೆ ಏನು ಮಾಡಬೇಕು ಫರ್ದರ್ ಅನ್ನೋದು ಇಂಪಾರ್ಟೆಂಟು. ಅಲ್ಲಿ ನಿಮಗೇನು ನಿಮ್ಗೆ ಏನೇನು ನೆಗೆಟಿವ್ಸ್ ಇದ್ದಾವೆ ನಿಮ್ಮದು ಇನ್ನೂ, ಅದನ್ನು ನೀವು ಪಾಸಿಟಿವ್ ಆಗಿ ಯಾವ ಥರ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದೇ ಟೆಸ್ಟ್ ಸೀರೀಸ್ನ ಉದ್ದೇಶವಾಗಿರಬೇಕೇ ಹೊರತು ಜಸ್ಟ್ ಟೆಸ್ಟ್ ಸೀರೀಸ್ ಸಾಲ್ವ್ ಮಾಡಿ ಪೇಪರ್ನ ಮುಚ್ಚಿಟ್ಟು ನಾನು ಹೋಗಿ ಮಲ್ಕತ್ತೀನಿ ಅನ್ನೋದಲ್ಲ. ಯಾವ ಥರ ಇರಬೇಕಂದ್ರೆ the how will get insights, insights ಯಾವ ಥರ ಸಿಗುತ್ತೆ ನಿಮಗೆ, ಅದರಿಂದ ಏನಾದರೂ ಒಂದು ಪ್ರಯೋ ಪ್ರಯೋಜನ ಆಗಬೇಕಲ್ವ ಟೆಸ್ಟ್ ಸೀರೀಸಿಂದ. ಟೆಸ್ಟ್ ಸೀರೀಸಿಂದ ನಿಮ್ಗೆ ಏನೂ ಪ್ರಯೋಜನ ಆಗದೇ ಇದ್ದರೆ ಟೆಸ್ಟ್ ಸೀರೀಸ್ ವೇಸ್ಟ್ ಅಂತ ನಾನು ಹೇಳ್ತೀನಿ. ಆದ್ದರಿಂದ ನೀವು ಯಾವುದೇ ಟೆಸ್ಟ್ ಸೀರೀಸ್ ತೊಗೊಳ್ಳಿ, ನಮ್ಮದೇ ಅಂತ ನಾನು ಹೇಳ್ತಾ ಇಲ್ಲ. ಓಕೆ, ನಮ್ಮದು ನಿಮಗೆ ಉಪಯೋಗ ಅಂತ ಅನಿಸಿದರೆ ಈ ಥರ ನಾವು ಬರೆದು ಕೊಡ್ತಾ ಇದ್ದೀವಿ. ಫರ್ದರ್ ನಿಮಗೆ ಮೆಂಟರ್ಶಿಪ್ ಇರುತ್ತೆ, ಯಾವಾಗಾದರೂ ನೀವು ಕಾಲ್ ಮಾಡ್ಬೋದು. ಓಕೆ, ಟಾರ್ಗೆಟ್ಸ್ ಕೊಡ್ತೀವಿ. ಓಕೆ, ಯಾವ್ಯಾವ ಟಾಪಿಕ್ ಓದಬೇಕು ಅನ್ನೋ ಟಾರ್ಗೆಟ್ ಇರುತ್ತೆ. This is what most important. ಇದನ್ನು ಹೇಳೋದು ಮರ್ತೆ ನಾನು. ಯಾವ ಟಾಪಿಕ್ಸ್ ಓದಬೇಕು, ಎಚ್ ವೈ ಟಿ ಟಾಪಿಕ್ಸನ್ನೇ ನಾವು ಕೊಡೋದು, ಅದನ್ನು ನೀವು ಯಾವ ಥರ ಓದಬೇಕು ಅನ್ನೋ ಟಾರ್ಗೆಟನ್ನು ಕೂಡ ನಾವು ಕೊಡ್ತೀವಿ. ಸೊ ಆದ್ದರಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ ಈ ಟೆಸ್ಟ್ ಸೀರೀಸು. ಓಕೆ, ನೀವು ಬೇರೆ ಥರ ಬೇರೆ ಟೆಸ್ಟ್ ಸೀರೀಸ್ ಇಷ್ಟ ಆಗಿದ್ರೆ ಬೇರೆ ಕಡೆ ಸೇರ್ಕೊಳ್ಳಿ, ನಮ್ದು ಇಷ್ಟ ಆಗಿದ್ರೆ ನಮ್ಮ ಕಡೆ ಸೇರ್ಕೊಳ್ಳಿ. ನಾವು ಅದನ್ನು ನಿಮಗೆ ನಿಮ್ಮ ಮೇಲೆ ನಾವು ಹೇರಲ್ಲ. ಓಕೆ, ನಮ್ಮ ಅಭಿಪ್ರಾಯ ನಿಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಮ ಅಭಿಪ್ರಾಯ ನಿಮಗೆ ತಿಳಿಸ್ತಾ ಇದ್ದೀವಿ, ನಾವು ಯಾವ ಥರ ಟೆಸ್ಟ್ ಸೀರೀಸ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿರುವಂಥ ಒಂದು ನಂಬರ್ಗೆ ಏನು ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಮುಂದಿನ ಪ್ರಶ್ನೆ ಏನಿದೆ ಅಂತಂದರೆ ಬೌದ್ಧ ಧರ್ಮದ ಬಗ್ಗೆ ಇದೆ. ಬೌದ್ಧ ಧರ್ಮ is H Y T. ಬೌದ್ಧ ಧರ್ಮ ಜೊತೆಗೆ ಜೈನ ಧರ್ಮ ಕೂಡ ಎಚ್ ವೈ ಟಿ, ನೆನ್ಪಿಟ್ಕೊಳ್ಳಿ, ಎರಡೂ ಕೂಡ ಎಚ್ ವೈ ಟಿ. ಈ ಎರಡರ ಬಗ್ಗೆನೂ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ ಓದಲೇಬೇಕು. ಯಾವ ಥರ ಓದಬೇಕು ಸರ್? ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ಬರೆದು ಬಿಡ್ತೀರ, ಓದಬೇಕು, ಏನು ಓದಬೇಕು ಅನ್ನೋದು ಕೂಡ ಬರೆದಿದ್ದೀನಿ. ಓಕೆ, ಬರೀ ಯಾವ ಯಾವ ಬರೀ ತ್ರೀ ಸಿಕ್ಸ್ಟಿ ಅಂದ ತಕ್ಷಣ ಎಲ್ಲನೂ ಓದಬೇಕಂತಲ್ಲ, ಬಟ್ ಇಲ್ಲಿ ಏನು ಕೊಟ್ಟಿದ್ದೀನಲ್ಲ, ಇವೇನು ನಾವು ಅಪ್ರೋಚನ್ನು ಬರೆದು ಕೊಟ್ಟಿದ್ದೀನಲ್ಲ, ಈ ಪಾಯಿಂಟ್ಸು ಈ ಪಾಯಿಂಟ್ಸು ಈ ಪಾಯಿಂಟ್ಸ್ಗಳನ್ನು ಈ ಪಾಯಿಂಟ್ಸ್ಗಳನ್ನು ನೀವು ಚೆನ್ನಾಗಿ ನೋಟ್ ಮಾಡಿಟ್ಕೋಬೇಕು, ಹೋಮ್ವರ್ಕ್ ಮಾಡಿ ನೋಟ್ ಮಾಡಿಟ್ಕೋಬೇಕು. ಓಕೆನಾ? ಇನ್ ಕೇಸ್ ಮಾಡಿದರೆ ಪರವಾಗಿಲ್ಲ, ಮಾಡಿಲ್ಲ ಅಂದರೆ ನೋಟ್ ಮಾಡಿಟ್ಕೋಬೇಕು. This is what you have to do, otherwise ಕಷ್ಟ ಆಗುತ್ತೆ. ಓಕೆನಾ? ಸೊ ಏನಿದೆ ನೋಡೋಣ, ಏನು ಕೊಟ್ಟಿನಿ ನಾನು ಅಂತಂದರೆ Councils. Okay, Buddhist councils is H Y T. ಎಷ್ಟು ಬಂದಿದೆ? P S I P S I four nought two ಪೇಪರಲ್ಲಿ ಬಂದಿತ್ತು ಬುದ್ಧಿಸ್ಟ್ ಕೌನ್ಸಿಲ್ ಮೇಲೆ. ಅದು ಯಾರು ಕಂಡಕ್ಟ್ ಮಾಡಿದ್ರು? P S I four nought ಟೂನ K A conduct ಮಾಡಿತ್ತು ಅಲ್ವಾ? ಸೊ ಹೀಗಾಗಿ ಕೆ ಎ ಬುದ್ಧಿಸ್ಟ್ ಕೌನ್ಸಿಲ್ ಮೇಲೆ ಪ್ರಶ್ನೆ ಕೇಳಿದೆ ಅಂದಮೇಲೆ ಬುದ್ಧಿಸ್ಟ್ ಕೌನ್ಸಿಲನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಬರೀ ನೋಡ್ಕೊಳ್ಳೋದ್ರೆ ಯಾವ ಥರ ನೋಡ್ಕೋಬೇಕು ಬುದ್ಧಿಸ್ಟ್ ಕೌನ್ಸಿಲನ್ನು ಅಂತಂದರೆ, ಬುದ್ಧಿಸ್ಟ್ ಕೌನ್ಸಿಲು ಎಲ್ಲಿ ಆಯಿತು, ಆಮೇಲೆ ಅದರ ಅಧ್ಯಕ್ಷರು ಯಾರಾಗಿದ್ದರು, ಅದನ್ನು ಯಾವ ರಾಜ ನಡೆಸ್ಕೊಟ್ಟ ಅನ್ನೋದನ್ನು ಕೇಳ್ಕೋಬೇಕು. ಒಂದನೇದು ಯಾರು, ಎರಡನೇದು ಯಾರು, ಮೂರನೇದು ಯಾರು, ನಾಲ್ಕನೇದು ಯಾರು, ಯಾವ ಡೈನೆಸ್ಟಿ ಅಂತ ಕೇಳಿದ್ದಾನೆ, ನೆಕ್ಸ್ಟ್ ಯಾವ ರಾಜ ಅಂತ ಕೇಳ್ಬೋದು, ಆಮೇಲೆ ಅದರ ಅಧ್ಯಕ್ಷರು ಯಾರಾಗಿದ್ರು ಅಂತಲೂ ಕೇಳ್ಬೋದು. ಸೊ ಈ ಥರ ನೀವು ನೋಡ್ಕೋಬೇಕು. ಬುದ್ಧಿಸ್ಟ್ ಕೌನ್ಸಿಲ್ ಇದು ಇಂಪಾರ್ಟೆಂಟು. ಅದು ಬಿಟ್ಟು ಮತ್ತೇನು ಇಂಪಾರ್ಟೆಂಟು? ಬುದ್ಧಿಸಮ್ ಮತ್ತು ಜೈನಿಸಮಲ್ಲಿ ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ಸಾಮ್ಯತೆ ಮತ್ತು ವ್ಯತ್ಯಾಸ, ಕಾಮನ್ ಏನಿತ್ತು ಫ್ಯೂಚರ್ಸು, ಅದು ಎರಡು ಮತ್ತು ಡಿಫ್ರೆನ್ಸಸ್ ಏನಿತ್ತು ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ಸೊ ಇದು ಮುಂದೆ ಪ್ರಶ್ನೆ ಬಂದಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಇದರ ಮೇಲೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಮೇಲೆ ಪ್ರಶ್ನೆ ಬಂದಿತ್ತು, ಅದಕ್ಕೆ ಇದನ್ನು ನಾನು ಇಲ್ಲಿ ಬರೆದ್ಬಿಟ್ಟಿದ್ದೀನಿ ಆಲ್ರೆಡಿ. ಓಕೆ, ಒಂದು ಪ್ರಶ್ನೆ ಕಾಮನ್ ಆಗಿತ್ತಂದರೆ ಆ ಟಾಪಿಕ್ನ ನಾನು ಇನ್ನೊಂದು ಪ್ರಶ್ನೆಗೆ ಬರೆಯಲ್ಲ, ಯಾಕಂದರೆ ಆಲ್ರೆಡಿ ಬರೆದಿರ್ತೀವಲ್ಲ, ಮತ್ತೆ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಓಕೆ, ಜಸ್ಟ್ ಮೇಲಿನ ಪ್ರಶ್ನೆ ನೋಡಿ ಅಂತ ಅಲ್ಲಿ ನೋಟ್ ಮಾಡಿರ್ತೀವಿ. ಓಕೆ, ಸೊ ಇಲ್ಲೇನಿದೆ, ಏನು ಸಾಮ್ಯತೆ ಮತ್ತು ಇದನ್ನು ನೀವು ನೋಟ್ ಮಾಡಿಟ್ಕೋಬೇಕು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ. ಅದು ಬಿಟ್ಟು ಮತ್ತೇನು ಪ್ರಶ್ನೆ ಬರ್ಬೋದು? ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ಉಪಪಂಥಗಳು. ಬೌದ್ಧ ಧರ್ಮ ಉಪಪಂಥಗಳು ಯಾವುದು? ಹೀನಯಾನ, ಮಹಾಯಾನ. ಜೈನ ಧರ್ಮದ ಯಾವುದು? ಶ್ವೇತಂಬರರು, ದಿಗಂಬರರು ಅಲ್ವಾ? ಸೊ ಅದನ್ನು ನೀವು ಇಂಪಾರ್ಟೆಂಟು. ಮತ್ತು ಹೀನಯಾನ ಮಹಾಯಾನಕ್ಕೆ ಡಿಫ್ರೆನ್ಸಸ್ ಕೇಳಿದ್ದಾನೆ ಯು ಪಿ ಎಸ್ ಸಿನಲ್ಲಿ. ಏನು? ಹೀನಯಾನ ಮತ್ತು ಮಹಾಯಾನದ ಡಿಫ್ರೆನ್ಸಸ್ಸನ್ನು ಕೇಳಿದ್ದಾನೆ ಯು ಪಿ ಎಸ್ ಸಿನಲ್ಲಿ. U P S C twenty nineteen ತೆಗೆದು ನೋಡಿ ಹೋಗಿ, ಆಯಿತಾ? ಇಯರ್ ಸಮೇತ ಹೇಳ್ತಾ ಇದ್ದೀನಿ ನಾನು. ಓಕೆ, ಸೊ ತೆಗೆದು ನೋಡಿ, ಹೀನಯಾನ ಮಹಾಯಾನದಲ್ಲಿ ಕೇಳಿದ್ದಾನೆ. ಓಕೆನಾ? ಮಹಾಯಾನದ ಬಗ್ಗೆ ಕೇಳಿದ್ದಾನೆ ಪ್ರಶ್ನೆನ. ಸೊ ಇದು ನೋಡ್ಕೊಳ್ಳಿ ಹೋಗಿ, ಯಾಕಂದರೆ ಬಂದಿದೆ ಅಂದಮೇಲೆ ನಾನು ಓದಲೇಬೇಕು ಉಪಪಂಥಗಳನ್ನು ಅಲ್ವಾ? ಸೆಕ್ಟ್ಸನ್ನ ಇನ್ಸೆ ಸಬ್ಸೆಕ್ಟ್ಸ್ನ ಓದಲೇಬೇಕಾಗುತ್ತೆ. ಸೆಕ್ಟ್ಸು ಸಬ್ಸೆಕ್ಟ್ಸ್ ಇಂಪಾರ್ಟೆಂಟು, ಯಾಕೆ ಪ್ರಶ್ನೆ ಬರ್ತಾ ಇದೆ ಅಂದರೆ ಓದಬೇಕು. ಯಾಕಂದರೆ ಇತ್ತೀಚೆಗೆ ಇವನ್ ನಾನು ಏನು ಹೇಳಿದ್ನಲ್ಲ, P S I four nought two ಯಾರು ಕಂಡಕ್ಟ್ ಮಾಡಿದ್ರು? ಕೆ ಎ ಕಂಡಕ್ಟ್ ಮಾಡಿತ್ತು ಅಲ್ವಾ? ಅದು ಕೂಡ ಪಿ ಎಸ್ ಐ ಆಲ್ಸೋ ಒಂದು ಟೈಪ್ ಆಫ್ ಗ್ರೂಪ್ ಸಿ ಲೆವೆಲ್ಲೇ. ಬಟ್ ಕೆ ಎ ಕಂಡಕ್ಟ್ ಮಾಡಿತ್ತು. ಕೆ ಇ ಎಲ್ಲಿಂದ ಪ್ರಶ್ನೆಗಳನ್ನ ತಂದಿದೆ ಜಾಸ್ತಿ? ಸೊ ನಾವೊಂದು ವಿಜಯ ಸೇತು ಅನ್ನೋಂಥ ಒಂದು ಯೂಟ್ಯೂಬಲ್ಲಿ ನಿಮಗೆ P S I four nought ಟೂನ decode ಮಾಡಿದ್ದೀನಿ, ಆಯಿತಾ? ಸೊ ಅದನ್ನು ನೋಡಿ, ನಿಮ್ಮ ಪ್ರಶ್ನೆಗಳು ಎಲ್ಲಿಂದ ಬಂದಿದೆ ಅಂದರೆ C D S, N D A, C A P F, U P S C prelims, ಇಲ್ಲಿಂದನೇ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ. ಸೊ ಇಲ್ಲಿಂದ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ ಅಂದರೆ ಅರ್ಥ ಏನು? ನಾವು ಕೂಡ ನಮ್ಮ ಟೆಸ್ಟ್ ಸೀರೀಸ್ ಪ್ರಶ್ನೆಗಳನ್ನು ಇಲ್ಲಿಂದನೇ ತಗೋಬೇಕು ಅನ್ನೋದೇ ಇದರ ಅರ್ಥ. ಸೊ ಆದ್ದರಿಂದ ಇದು ಇಲ್ಲಿ ಯು ಪಿ ಎಸ್ ಸಿಲಿ ಬಂದಿದೆ ಅಂದರೆ ಈ ಪ್ರಶ್ನೆನ ಬರೋ ಚಾನ್ಸಸ್ ಜಾಸ್ತಿ ಇದೆಯಾ? It is what the approach we are giving, this is what missing. ಇದು ಮಿಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಇದು ಮಿಸ್ ಆಗಿದೆ. ಏನು ಮಿಸ್ ಆಗಿದೆ ಅಲ್ಲ ಅದನ್ನು ತಂದು ಕೊಡೋದೇ ನಮ್ಮ ಕೆಲಸ. So this what we are giving ಅಂತ ಹೇಳ್ತಾ ಮತ್ತೇನು ಕೇಳ್ಬೋದು ಅಂತಂದರೆ ಅದನ್ನು ನೋಡು, ಇಲ್ಲಿ ಬರೆದ್ಬಿಟ್ಟಿದ್ದೀನಿ. ಏನು ಬರೆದಿದ್ದೀನಿ?
ಗೌತಮ ಬುದ್ಧನ ಸಮಕಾಲೀನ ರಾಜರನ್ನು ಪಟ್ಟಿ ಮಾಡಬೇಕು ನೀವು, ಓಕೆನಾ? ಸಮಕಾಲೀನ ರಾಜರನ್ನ ಪಟ್ಟಿ ಮಾಡಬೇಕು. ಕೇಳ್ತಾನೆ, ಗೌತಮ ಬುದ್ಧನ ಕಾಲದಲ್ಲಿ ಎಷ್ಟೋ ಜನ ಇದ್ದರು, ಅಜಾತಶತ್ರು ಇದ್ದ, ಯಾರು ಇದ್ರಲ್ವ. ಸೊ ಅದನ್ನು ನೋಡ್ಕೊಳ್ಳಿ ಯಾರ್ಯಾರಿದ್ರು ಅಂತ. ಸೊ ಪಟ್ಟಿ ಮಾಡಿ ಇಟ್ಕೊಳ್ಳಿ, ಅದು ಇಂಪಾರ್ಟೆಂಟು. ನೆಕ್ಸ್ಟ್ ಕೇಳ್ಬೋದು ಈ ಪ್ರಶ್ನೆನ. ಸೊ ನಾವು ಏನು ಮಾಡ್ತೀವಿ, ಪಿ ವೈ ಕೆಲ್ಲಿ ಯಾವ ಥರ ಬಂದಿದೆ, ಮುಂದೆ ಯಾವ ಥರ ಕೇಳ್ಬೋದು ಅನ್ನೋದು ಅಪ್ರೋಚ್. ಅದು ಬಿಟ್ಟರೆ ಮತ್ತೆ ಏನು ನಾವು ಇದು ಮಾಡೋಕ್ಕಾಗಲ್ಲ ಜಾಸ್ತಿ ಅಲ್ವಾ. ಸೊ ಮುಂದಿನ ಪ್ರಶ್ನೆ ನೋಡಿ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಯಾವ ಥರ ಪ್ರಶ್ನೆ ಅಂತಂದರೆ, ಇದು ಇಬ್ಬರು ಆರ್ಕಾಲಜಿಸ್ಟ್ನ ಕೊಟ್ಟಿದ್ದಾರೆ ಇಲ್ಲಿ ಅಲ್ವಾ. ಯಾರು ಆರ್ಕಾಲಜಿಸ್ಟ್ ಅಂತಂದರೆ R M Wheeler and John Marshall. John Marshall important ನನಗೆ, okay, John Marshall important. So ಇಬ್ಬರು ಆರ್ಕಾಲಜಿಸ್ಟ್ ಇದ್ದಾರೆ. ಏನು ಮಾಡ್ಯಾರ ಇವರು? ಆಬ್ವಿಯಸ್ಲಿ ಹರಪ್ಪನ್ ಸಿವಿಲೈಸೇಷನ್ ಸೈಟ್ಸ್ ಮಾಡಿದ್ದಾರೆ. ಆನ್ಸರ್ ನಂಗೆ ಗೊತ್ತು, ಇವರು ಉತ್ಖನನ ಮಾಡಿದ್ದಾರೆ ಅಲ್ವಾ. ಏನು ಮಾಡಿದ್ದಾರೆ? ಹರಪ್ಪನ್ ಸೈಟ್ಸ್ನ ಎಸ್ಕವೇಷನ್ ಮಾಡಿ ಉತ್ಖನನ ಮಾಡಿದ್ದಾರೆ. ಸೊ ಈಗ ನಿಮ್ಮದು ಅಪ್ರೋಚ್ ಏನು ನಮ್ದೀಗ ಅಂತಂದರೆ, ಇವರು ಉತ್ಖನನ ಮಾಡಿದ ಯಾವ ತಾಣ ಉತ್ಖನನ ಮಾಡಿದ್ದಾರೆ, ಯಾವ ಒಂದು ಸೈಟನ್ನು ಉತ್ಖನನ ಮಾಡಿದ್ದಾರೆ, ಇದನ್ನು ನೀವು ನೋಟ್ ಮಾಡ್ಕೋಬೇಕು. ಅದರ ಜೊತೆಗೆ ಪಟ್ಟಿ ಮಾಡಿಟ್ಕೋಬೇಕು. ಅದನ್ನು ಮುಂದಿನ ಪ್ರಶ್ನೆ ಹೇಳ್ತೀನಿ, ಓಕೆ, ಯಾವ ಥರ ಪಟ್ಟಿ ಮಾಡ್ಕೋಬೇಕು ನೀವು ತಾಣಗಳನ್ನು ಅಂತ ಹೇಳಿ. ಸೊ ಆರ್ಕಲಜಿಸ್ಟ್ ನನಗೆ ಇಂಪಾರ್ಟೆಂಟ್, ಓಕೆ, ಆರ್ಕಲಜಿಸ್ಟ್ ಇಂಪಾರ್ಟೆಂಟು. ಅವ್ರು ಯಾವ ತಾಣಗಳನ್ನು ಇದನ್ನು ಉತ್ಖನನ ಮಾಡಿದ್ದಾರೆ, ಎಸ್ಕಿವೇಟ್ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟು. ಆ್ಯಂಡ್ ಯಾವ ಇಯರಲ್ಲಿ ಮಾಡಿದ್ದಾರೆ ಇದನ್ನೂ ಒಂದು ಸೇರಿಸ್ಕೊಳ್ಳಿ. ಯಾಕಂದರೆ ಅವ್ನು ಟಫ್ ಮಾಡೋದನ್ನು ಯಾವ ಥರ ಗೊತ್ತಾ, ಒಂದು ಲೆವೆಲ್ ಮುಂದೆ ಯಾವಾಗ ಹೋಗ್ತಾನೆ ಅಂದರೆ ಇಯರ್ ಕೇಳಿಬಿಡ್ತಾನೆ. ಓಕೆ, ಇಯರ್ ಕೇಳಿಬಿಟ್ಟ ಅಂದರೆ ಇದೆಲ್ರಿಗೂ ಕಷ್ಟ. ಸೊ ಎಲ್ಲರೂ ಏನು ನೋಡ್ಕೊಂಡಿರ್ತಾರೆ, ಅವ್ನು ತಾಣ ನೋಡ್ಕೊಂಡಿರ್ತಾರೆ, ಅದು ಎಲ್ಲಿದೆ ಅಂತ ನೋಡ್ಕೊಂಡಿರ್ತಾರೆ, ಆರ್ಕಾಲಜಿ ನೋಡ್ಕೊಂಡಿರ್ತಾರೆ, ಅಲ್ಲಿ ಏನು ವಿಶೇಷತೆ ಅನ್ನೋದು ನೋಡ್ಕೊಂಡಿರ್ತಾರೆ. ಬಟ್ ಇಯರ್ ಕೇಳಿಬಿಟ್ಟ ಅಂದರೆ, ಸೊ this what the ಏನು ಈ ಥರ ಓದ್ಕೋಬೇಕಂತ ನಾನು ನಿಮಗೆ ಅಪ್ರೋಚಲ್ಲಿ ಬರೆದು ಕೊಡ್ತೀವಿ ಅಥವಾ ವೀಡಿಯೋ ಮಾಡಿಕೊಡ್ತೀವಿ ಅಂತ ನಾನು ಹೇಳ್ತೀನಿ, ಆಯಿತಾ. ಇದು ಇಂಪಾರ್ಟೆಂಟ್, ಇದು ಮಿಸ್ ಆಗಿದೆ, ಇದು ಮಿಸ್ ಆಗಬಾರ್ದು. ಹ್ಞೂ ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ನೋಡಿ ಏನಿದೆ ಮುಂದಿನ ಪ್ರಶ್ನೆ ಅಂತಂದರೆ, ಸಿಂಧೂ ನಾಗರಿಕತೆಯ ತಾಣಗಳನ್ನು ಕೊಟ್ಟಿದ್ದಾರೆ. ಹರಪ್ಪ, ಕಾಲಿಬಂಗನ್, ಲೋಥಲ್, ಧೋಲಾವೀರ ಅವು ಯಾವ ನದಿ ದಂಡೆ ಮೇಲಿದ್ದಾವೆ ಅನ್ನೋದು ಕೇಳಿದ್ದಾರೆ, ಓಕೆನಾ. ಸೊ ಬಟ್ ಇಲ್ಲಿ ನಾನು ಅಪ್ರೋಚನ್ನು ಯಾವ ಥರ ಬರೆದು ಕೊಡ್ತಾ ಇದ್ದೀನಿ ಅಂತಂದರೆ, ಪ್ರತಿ ತಾಣ ನೀವೇನು ಮಾಡಬೇಕು, ಎಲ್ಲಿದೆ ಅನ್ನೋದು ನೋಡಬೇಕು, ಯಾವ ನದಿ ದಂಡೆ ಮೇಲಿದೆ ಅನ್ನೋದು ನೋಡಬೇಕು. ಎಸ್, ಕರೆಕ್ಟ್. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ವಿಶೇಷತೆ ಏನು, ಅಲ್ಲಿ ಏನು ಸಿಕ್ಕಿದೆ. ಕಾಲಿಬಂಗನ್ ಏನು ಸಿಕ್ಕಿದೆ? ಫ್ಲಪ್ಸ್, ಓಕೆ, ಉಳುಮೆ ಮಾಡಿದ ಉಳುಮೆ ಮಾಡಿದ ನೇಗಿಲು ಅಲ್ವಾ, ಕಾಳಿಬಂಗನಲ್ಲಿ ಉಳುಮೆ ಮಾಡಿದ ನೇಗಿಲು ಸಿಕ್ಕಿದೆ. ಅದೇ ಥರ ಬೇರೆ ಬೇರೆದಲ್ಲಿ ಏನು ಸಿಕ್ಕಿದೆ ಅನ್ನೋದನ್ನು ನೀವು ಅದರ ವಿಶೇಷತೆ ಏನು ಅನ್ನೋದನ್ನು ಪಟ್ಟಿ ಮಾಡಿ ಇಟ್ಕೋಬೇಕು. ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದೆ, ಯಾವ ವರ್ಷದಲ್ಲಿ ಯಾವ ಇಯರಲ್ಲಿ ಅದಾಗಿದೆ, ಎಸ್ಕಿವೇಟ್ ಆಯಿತು, ಉತ್ಖನನ ಆಯಿತು ಅನ್ನೋದು ನೋಡ್ಕೋಬೇಕು. ಆಮೇಲೆ ಯಾರು ಉತ್ಖನನ ಮಾಡಿದರು ಇದು ಕೂಡ ಇಂಪಾರ್ಟೆಂಟು, ಓಕೆನಾ. ಮ್ಯಾಚ್ the following ಹೆಂಗೆ ಬೇಕಾದಂಗೆ ಕೇಳ್ಬೋದು. ಅಂದರೆ ಇಂಡಸ್ ವ್ಯಾಲಿ ಸೈಟಲ್ಲಿ ಅವ್ನು ಏನೇ ಕೇಳಿದ್ರು ನೀವು ಬರೆಯೋಂಗಿರ್ಬೇಕು. ಆ ಥರ ನೀವು ಏನಪ್ಪ ಮಹಾನ್ ಅಂದರೆ ಒನ್ ಆ್ಯಂಡ್ ಹಾಫ್ ಪೇಜ್ ಆಗುತ್ತದು ನೋಟ್ಸ್ ಅಷ್ಟೇ, ಅದಕ್ಕೇನು ಜಾಸ್ತಿ ಆಗೋದೇ ಇಲ್ಲ. ಪಾಯಿಂಟ್ಸಲ್ಲಿ ಒಂದೊಂದು ವರ್ಡಲ್ಲಿ ನೆನ್ಪಿಟ್ಕೊಳ್ಳಿ, ಒಂದೊಂದು ವರ್ಡಲ್ಲಿ ಬರೆದಿಟ್ಕೊಳ್ಳಿ ಸಾಕು. ಓಕೆ, ಅವಾಗವಾಗ ನೋಡ್ತಾ ಇದ್ರಿ ಈ ಥರ ಫ್ಯಾಕ್ಟ್ಸ್ನ, ಒಂದರಿಂದ ಎರಡು ಅಂಕಗಳು ನಿಮಗೆ ಜೇಬಲ್ಲಿರುತ್ತೆ, ಆಯಿತಾ. ಈ ಥರ ನೀವು ಮಾಡಲೇಬೇಕು. ಹೋಮ್ವರ್ಕ್ ನೀವು ಮಾಡದೇ ಇದ್ದರೆ ಆಗಲ್ಲ. ಹೋಮ್ವರ್ಕ್ ಅಂದ ತಕ್ಷಣ ಹೇಳಿದ್ನಲ್ಲ, ಎಚ್ ವೈ ಟಿ ಕ್ಲಾಸಸ್ H Y T course ಕೂಡ ನಿಮಗೆ ಸಿಗುತ್ತೆ. ಓಕೆ, ರೆಕಾರ್ಡಿಂಗ್ ಕ್ಲಾಸಸ್ ಏನಿದ್ದಾವೆ, ಕಂಪ್ಲೀಟ್ ರೆಕಾರ್ಡಿಂಗ್ ಕ್ಲಾಸಸ್ಸು ನೀವು ಎರಡು ತಿಂಗಳಲ್ಲಿ ಮಾಡಿ ಮುಗಿಸ್ಬೋದು. ಡೈಲಿ ಒಂದು ಎರಡು ನಿಮಗೆ ಬಿಟ್ಟಿದ್ದು ಎಷ್ಟು ಮುಗಿಸ್ತೀರಾ ಅಂತ. ಸೊ ರೆಕಾರ್ಡಿಂಗ್ ಕ್ಲಾಸಸ್ ಸಿಗುತ್ತೆ. ಅದ್ರ ಜೊತೆಗೆ ಏನು ಹೇಳ್ತಾ ಇದ್ದೀನಿ, group C special test series, Sindura group C special test series ಏನಾಗುತ್ತೆ ಸ್ಟಾರ್ಟ್ ಆಗ್ತಾ ಇದೆ, ಮುಂದಿನ ವಾರನೇ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸೇ ಯಾರ್ಯಾರು ಸೇರ್ಕೋಬೇಕಂತ ಹೇಳ ಇಚ್ಛೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊಬೈಲ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ ನೀವು ಸೇರ್ಕೋಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಮುಂದಿನ ಪ್ರಶ್ನೆ ನೋಡಿ ಏನಿದೆ ಅಂತಂದರೆ, ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಪ್ರಶ್ನೆ ಇದೆ, ಆಯಿತಾ? ಕೌಟಿಲ್ಯನ ಅರ್ಥಶಾಸ್ತ್ರ ಏನು ಕೇಳ್ತಾ ಇದ್ದಾನೆ, ನಾಲ್ಕು ಟರ್ಮ್ಸ್ ಕೊಟ್ಟಿದ್ದಾನೆ. ಧ್ವಜರಥ, ಆತ್ಮವಿಕ್ರಯನು, ಅಭಿತಕ, ದಂಡ ಪ್ರಣೀತ ಅಂತ ಕೊಟ್ಟಿದ್ದಾನೆ, ಆಯಿತಾ? ಸೊ ಏನಿದು ಯಾವುದಕ್ಕೆ ಸಂಬಂಧಪಟ್ಟಿದ್ದಾವೆ ಅಂತ ಕೇಳಿದ್ದಾನೆ. ಸರ್ ಕೌಟಿಲ್ಯನ ಅರ್ಥಶಾಸ್ತ್ರ ನಾವು ಓದಬೇಕಾ ಸರ್ ಅಂತ ನೀವು ಕೇಳ್ಬೋದು. ಬೇಡ ಸರ್, ಕೌಟಿಲ್ಯನ ಅರ್ಥಶಾಸ್ತ್ರ ನೀವು ಡೆಪ್ತಾಗಿ ಓದೋ ಅವಶ್ಯಕತೆ ಇಲ್ಲ. ಬಟ್ ಏನು ಮಾಡಬೇಕು, U P S C prelims, ಆಯಿತಾ, C D S, N D A, C A P F ಅಲ್ಲಿ ಇತ್ತೀಚಿನ ಒಂದು ನಾಲ್ಕರಿಂದ ಐದು ವರ್ಷದಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರದ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ, ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ ನಾಲ್ಕೈದು ವರ್ಷದಲ್ಲಿ, ಆಯಿತಾ? ಆ ಒಂದು ಪ್ರಶ್ನೆಗಳನ್ನು ನೀವು ಬಿಡಿಸಿದರೆ ಸಾಕು, ಅಲ್ಲೇನು ಪಾಯಿಂಟ್ಸ್ ಇದಾವಲ್ಲ ಅದನ್ನು ನೋಟ್ ಮಾಡಿಟ್ಕೊಳ್ಳಿ. ಓಕೆ, ನೋಟ್ ಮಾಡಿಟ್ಕೊಳ್ಳಿ. ಸೊ ಅಲ್ಲಿಂದ ಬಂದರೆ ಬಿಡಿಸಿ ಹಾಕಿ, ಅಲ್ಲಿಂದ ಬರದೇ ಇದ್ದರೆ ಎಲ್ರಿಗೂ ಕಷ್ಟ, ಯಾರೂ ಕೌಟಿಲ್ಯನ ಅರ್ಥಶಾಸ್ತ್ರ ಓದ್ಕೊಂಡು ಕೂಡಕ್ಕೆ ಹೋಗಲ್ಲ. ಬಟ್ ನಾನೇನು ಹೇಳ್ತಾ ಇದ್ದೀನಿ, ಎಲ್ಲಿಂದ ನೀವು ತೊಗೋಬೇಕು ಅದನ್ನು, ಓಕೆ, ಎಲ್ಲಿ ನಿಮಗೆ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ಹಿಂಟ್ ಕೊಡ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಅಪ್ರೋಚನ್ನು ಈ ಥರ ಒಂದು ಅಪ್ರೋಚನ್ನು ನಾವೇನು ಮಾಡ್ತಾ ಇದ್ದೀವಿ, ಬರೆದು ಕೊಡ್ತಾ ಇದ್ದೀವಿ ಅಲ್ವಾ? ಸೊ ಆದ್ದರಿಂದ ನೀವು ಈ ಥರ ಮಾಡಿದ್ರೇ ನಿಮ್ಮ ಪ್ರಿಪ್ರೇಷನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂವಿಂದ ಮುಗಿಯುತ್ತೆ, ಇಲ್ಲ ಅಂದರೆ ಕಷ್ಟ. ಸೊ ಇದನ್ನು ನೀವು ಮಾಡಲೇಬೇಕು ಸ್ನೇಹಿತರೆ. ಓಕೆ, ಸೊ ಕಷ್ಟಪಡಬೇಕು, ಸ್ವಲ್ಪ ಕಷ್ಟಪಡಬೇಕು, ಓಕೆನಾ? ಕಷ್ಟಪಟ್ಟರೆ ಸುಖ ಸಿಗುತ್ತೆ. ಓಕೆ, ಸ್ವಲ್ಪ ಕಷ್ಟಪಟ್ಟರೆ ಮುಂದೆ ಇನ್ನೂ ನಿಮಗೆ ಒಳ್ಳೆಯದಾಗತ್ತೆ, ಆಯಿತಾ? ಸರ್ ಇದು ಎಲ್ಲ ತುಂಬ ಕಷ್ಟ ಸರ್, ನೀವೇ ಇದನ್ನು ಸಿನಾಪ್ಸಸ್ಸಲ್ಲಿ ಕೊಟ್ಟರೆ ಆಗೋಗುತ್ತಲ್ಲ ಅಂತ ಹೇಳ್ಬೋದು. ಸಿನಾಪ್ಸಸ್ ನಮ್ದು ಇದ್ದೇ ಇರುತ್ತೆ, ಬಟ್ ಅದ್ರ ಜೊತೆಗೆ ನೀವು ಈ ಥರ ನೋಟ್ ಮಾಡಿಟ್ಕೊಂಡು ಸರ್ಚ್ ಮಾಡಿ ಓದಿದಾಗ ಏನಾಗುತ್ತೆ ಗೊತ್ತಾ, ಅದು ತಲೆಯಲ್ಲಿ ಜಾಸ್ತಿ ಇರುತ್ತೆ. ಇದು ನೆನ್ಪಿಟ್ಕೊಳ್ಳಿ, ಯಾವತ್ತೂ ನಾವು ಸರ್ಚ್ ಮಾಡಿರ್ತೀವಲ್ಲ ಅದು ನಮ್ಮ ತಲೆಯಲ್ಲಿ ಜಾಸ್ತಿ ಇರುತ್ತೆ. This what the human psychology. Okay, ನಾವು ಇದನ್ನು ಕೊಡ್ಬೋದು, ಏನೋ ಸರ್ಚ್ ಮಾಡಿ ಅಲ್ಲಿ ಇಲ್ಲಿ ಗೂಗಲ್ ಮಾಡಿ ಕೊಟ್ಬಿಡ್ಬೋದು, ಬಟ್ ಏನಂತಂದರೆ ಯೂಸ್ ಇಲ್ಲ, because ಅದು ಬಲ್ಕಿ ಆಗಿಬಿಡುತ್ತೆ. ಅದು ಮಿನಿ ಬುಕ್ ಆಗಬಾರ್ದು ನಮ್ಮ ಸಿನಾಪ್ಸಸ್ ಅನ್ನೋದು, ಉತ್ತರಗಳಾಗಿರಬೇಕೇ ಹೊರತು ಮಿನಿ ಬುಕ್ ಆಗಿರಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಈ ಥರ ಅಪ್ರೋಚನ್ನು ನಿಮಗೆ ಕೈಯಿಂದ ಬರೆದು ಕೊಡ್ತಾ ಇದ್ದೀವಿ, by hand written. Hand ರಿಟನಲ್ಲಿ ಬರೆದು ಕೊಡ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ರಿಸರ್ಚ್ ಇರುತ್ತೆ, ನಮ್ಮ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ ಅದೆಲ್ಲವನ್ನು ಸೇರಿಸಿ ನಾವು ಬರೆದು ಕೊಡ್ತಾ ಇದ್ದೀವಿ, ಆಯಿತಾ? ಸೊ ಆದ್ದರಿಂದ ಇದರ ಒಂದು ಸದುಪಯೋಗನ ತೊಗೊಂಡು ತೊಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ನೋಡಿ, ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಸೊ ಬುದ್ಧಿಸಮ್ ಮತ್ತು ಜೈನಿಸಮ್ ಮೇಲೆ ಒಂದು ಪ್ರಶ್ನೆ ಇದೆ, ಎರಡಕ್ಕೂ ಸಾಮ್ಯತೆ ಏನಿದೆ ಅಂತ ನಾನು ಕೇಳಿದ್ದೆ. ನೀವು ಹೇಳಿದಾಗೆ ಬುದ್ಧಿಸಮ್ ಜೈನಿಸಮ್ ಏನಿದೆ ಅಲ್ವಾ, this is the H Y T, ಇದನ್ನು ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ ಓದಲೇಬೇಕು. ಇದೇ ಪ್ರಶ್ನೆ ನಾನು ಹೇಳಿದ್ದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಮೇಲೆ. ಸ್ಟೇಟ್ಮೆಂಟ್ ಒಂದು ಕಮ್ಮಿ ಇದೆ, ಅಲ್ಲಿ ಮೂರಿತ್ತು, ಇಲ್ಲಿ ನಾಲ್ಕಿದೆ. ಸೊ ಆಲ್ಮೋಸ್ಟ್ ಮೀನಿಂಗು ಕೂಡ ಸೇಮ್ ಇದೆ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಎಕ್ಸಾಮ್ ಇತ್ತಲ್ವಾ, H K paper. So ಅಲ್ಲಿ ಇದ್ರ ಮೇಲೆ ಒಂದು ಪ್ರಶ್ನೆ ಬಂದಿತ್ತು. ಓಕೆ, ಈ ಒಂದು ಪ್ರಶ್ನೆ ಬಂದಿತ್ತು ಇದ್ರ ಮೇಲೇ. ಸೊ ಅದನ್ನು ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು ಅಂತ ಸರ್ ಒಂದು ವಿಡಿಯೋ ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ಪ್ರಶ್ನೆನ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ ವಿತ್ ಪ್ರೂಫ್. ನಮ್ಮ ನಮ್ಮ ಟೆಸ್ಟಿಂದ ಯಾವ ಥರ ಬಂದಿತ್ತು ಈ ಪ್ರಶ್ನೆ ಅನ್ನೋದನ್ನ ವಿತ್ ಪ್ರೂಫ್ ಸರ್ ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು ಎರಡನೇ ವಿಡಿಯೋ. ಓಕೆ, ಒಂದು ಮೋಸ್ಟ್ಲಿ ಒಂದು ತಿಂಗಳ ಹಿಂದೆ ಅಥವಾ ಹದಿನೈದು ದಿನದ ಹಿಂದೆ ಆ ವಿಡಿಯೋ ನಿಮಗೆ ಸಿಗುತ್ತೆ. ಹದಿನೈದು ವಿಡಿಯೋಗಳ ಹಿಂದೆ ಆ ವಿಡಿಯೋ ಸಿಗುತ್ತೆ, ಅದು ನೋಡಿ ಎರಡನೇ ವಿಡಿಯೋ. ಸೊ ಯಾಕಂದರೆ ನಾವೇನು ಸುಳ್ಳು ಹೇಳಲ್ಲ. ಓಕೆ, ನಾವೇನು ಏನು ಕಾಯಕ ಗುಬ್ಬಕ್ಕನ ಕತೆ ಇಲ್ಲ ಇಲ್ಲಿ. ಸೊ ಏನು ಬಂದಿದೆ ಅದನ್ನು ಹೇಳ್ತೀವಿ ನಾವು. ಇನ್ನೊಂದು ಏನಂತಂದರೆ ನಾವು ಬರೋದನ್ನು ನಾವು ಏನು ಬರುತ್ತೆ ಅನ್ನೋದು ನಾವು ಹೇಳ್ತಾ ಇಲ್ಲ. ನಾವು ಅದೇ ಸಾರಿ ನಾವು ಏನು ಹೇಳ್ತೀವಿ ಅದನ್ನು ಬರುತ್ತೆ ಅಂತ ನಾವು ಹೇಳ್ತಾ ಇಲ್ಲ. ಏನು ಬರಬಹುದಲ್ವ ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಎಲ್ಲಿಂದ ಬರುತ್ತೆ? ಪಿ ವೈ ಕ್ಯೂಯಿಂದನೇ ಬರೋದು. ನಮ್ಮ ಟೆಸ್ಟ್ ಸೀರೀಸ್ ಕೂಡ ಏನಿದೆ ಪಿ ವೈ ಕ್ಯೂ ಆ್ಯಂಗಲಿಂದನೇ ಇದೆ. ಆದ್ದರಿಂದ ಸೊ ನಾವೊಂದು ಅಪ್ರೋಚ್ ಏನಿದೆ ರೈಟ್ ಅಪ್ರೋಚ್ ಅಂತ ಹೇಳ್ತೀನಿ. Because H Y T ಅನ್ನೋದು ಏನಿದೆ ಅಲ್ವಾ, this is what the success mantra nowadays. Many students are many students are enrolled for H Y T because ಇದರ ಸಕ್ಸಸ್ ರೇಷಿಯೋ ಅಷ್ಟು ಜಾಸ್ತಿ ಇದೆ. ಸೊ ಇದರ ಸಕ್ಸಸ್ ರೇಷಿಯೋ ಜಾಸ್ತಿ ಯಾಕಂದರೆ ಎಚ್ ವೈ ಟಿ ಏನಂದರೆ ಗೇಮ್ ಚೇಂಜರ್. ನಿಮ್ದು ಇಪ್ಪತ್ತರಿಂದ ಮೂವತ್ತು ಪ್ರಶ್ನೆಗಳು ಎಚ್ ವೈ ಟಿ ಟಾಪಿಕ್ಕಿಂದನೇ ಇರುತ್ತೆ. ಓಕೆನಾ, ಎಚ್ ವೈ ಟಿ ಟಾಪಿಕ್ಕಿಂದನೇ ಇರುತ್ತೆ. ನೀವು ಆರಾಮಾಗಿ ಈ ಒಂದು ಅಪ್ರೋಚ್ ಅಂತ ಏನು ಬರೀತಾ ಇದ್ದೀವಲ್ಲ, ಇದರಿಂದ ಆರಾಮಾಗಿ ನೀವೇನು ಮಾಡ್ಬೋದು, ಆರಾಮಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳು ಕಣ್ಣು ಮುಚ್ಕೊಂಡು ಹಾಕ್ಬೋದು, ಯಾವುದೇ ಕನ್ಫ್ಯೂಷನ್ ಇಲ್ಲ. ಆರಾಮಾಗಿ ಡೈರೆಕ್ಟಾಗಿ ಹೋಗಿ ಹಾಕ್ತೀರಾ. ಓಕೆ, ಇದನ್ನು ನಾನು ನಿಮಗೆ ಶ್ಯೂರಿಟಿ ಕೊಡ್ತಾ ಇದ್ದೀನಿ. Because approach ಕೊಡ್ತಾ ಇದ್ದೀವಿ, ಶ್ಯೂರಿಟಿ ಯಾಕೆ ಕೊಡ್ತಾ ಇದ್ದೀನಿ, ನೀವು ಇದನ್ನು ಓದಬೇಕು. ನಾವು ಹೇಳಿದ ಹೋಮ್ವರ್ಕ್ ಮಾಡಿದರೆ ಮಾತ್ರ. ಓಕೆ, ಹೋಮ್ವರ್ಕ್ ಮಾಡದೇ ಇದ್ದರೆ ಆಗಲ್ಲ. ಸೊ ಆದ್ದರಿಂದ ಇದನ್ನು ನೀವು ಮಾಡಲೇಬೇಕು. ಓಕೆ, ಈ ಥರ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಎಕ್ಸಾಮ್ ಹಾಲಲ್ಲಿ ಈಸಿ ಆಗುತ್ತೆ. ಒಂದು ಐದು ಟೆಸ್ಟ್ ಆಗೋಷ್ಟೊತ್ತಿಗೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲೇ ಬೇರೆ ಇರುತ್ತೆ. ಸೊ ಆದ್ದರಿಂದ ಈ ಒಂದು ಇದನ್ನು ನಾವು ಹೇಳ್ತಾ ಇದ್ದೀನಿ, ಆಯಿತಾ. ಸೊ ಮುಂದಿನ ಪ್ರಶ್ನೆ ಏನಿದೆ, ಸಂಗಮ್ ಎರ. ಸಂಗಮ್ ಎರಾದಲ್ಲಿ ತುಂಬ ರೇರ್ ಇತ್ತೀಚಿನ ದಿನಗಳಲ್ಲಿ ಸಂಗಮ್ ಏಜಿಂದ, ಸಂಗಮ್ ಯುಗದಿಂದ ಪ್ರಶ್ನೆಗಳು ಅಷ್ಟಾಗೆ ಬಂದಿಲ್ಲ. ಆದ್ದರಿಂದ ಏನು ಮಾಡಿ, ಅದನ್ನು ಪಿ ವೈ ಕ್ಯೂನ ಒಂದು ಸಲ ಸಾಲ್ವ್ ಮಾಡಿ ಇಟ್ಕೊಳ್ಳಿ. ಅಲ್ಲಿದೇನು, ಅಲ್ಲಿದು ಸಾಮಾಜಿಕ ವ್ಯವಸ್ಥೆ, ಅದೇ ಹೇಳ್ತೀನಲ್ಲ, ಸಾಮಾಜಿಕ ಆರ್ಥಿಕ ವ್ಯವಸ್ಥೆ ಪ್ಲಸ್ ಮಹಿಳೆಯರ ಸ್ಥಿತಿಗತಿ ಯಾವ ಥರ ಇತ್ತು, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ, ಅಷ್ಟೇ ಸಾಕು. ಇದನ್ನು ಬಿಟ್ಟರೆ ಸಂಗಮೇರದಿಂದ ಬೇರೆ ಏನೂ ಬೇಕಾಗಿಲ್ಲ. So this is what we are going the approach for coming group C special test series for K E A exam. Okay, so total ಒಂದು ಹದಿನೈದು ಟೆಸ್ಟ್ಗಳಿರುತ್ತೆ, ಹದಿನೈದರಿಂದ ಹದಿನಾರು ಟೆಸ್ಟ್ಗಳಿರುತ್ತೆ. ಅದರಲ್ಲಿ ಇನ್ ಬಿಟ್ವೀನ್ ಒಂದು ಐದು ಟೆಸ್ಟು ಕಮ್ಯುನಿಕೇಷನ್ ಇರುತ್ತೆ, ಒಂದು ಹತ್ತು ಟೆಸ್ಟ್ ಏನಿರುತ್ತೆ ಜಿ ಕೆ ಇರುತ್ತೆ. ಸೊ ಇದೇನಾಗುತ್ತೆ, ಪವರ್ ಪ್ಯಾಕ್ಡ್ ಟೆಸ್ಟ್ ಸೀರೀಸ್ ಇದು. ಓಕೆ, ತುಂಬ ಕಮ್ಮಿ ಇರುತ್ತೆ ನಿಮ್ಮ time, power pack test series. So ತುಂಬ ಕಮ್ಮಿ ಟೈಮ್ ಇದೆ. ಡಿಸೆಂಬರ್ ಲಾಸ್ಟ್ ವೀಕು ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಪರೀಕ್ಷೆ ಆಗುತ್ತಂತ ಹೇಳಿದ್ದಾರೆ. ನಾವು ಡಿಸೆಂಬರ್ ಮಿಡ್ ಅಷ್ಟಲ್ಲಿ ನಿಮಗೆ ಟೆಸ್ಟ್ ಸೀರೀಸನ್ನು ವಿತ್ ಅಪ್ರೋಚ್ ಮುಗಿಸ್ಕೊ ಅಪ್ರೋಚನ್ನು ನಿಮ್ಗೆ ಆವಾಗವಾಗಲೇ ಟೆಸ್ಟ್ ಆದ one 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 day next ಡೇನೇ ನಿಮಗೇನಾಗುತ್ತೆ approach ಇನ್ ವಿಡಿಯೋ ಫಾರ್ಮಲ್ಲೂ ಆಗಿರ್ಬೋದು ಅಥವಾ ಇನ್ ರೈಟಿಂಗ್ ಫಾರ್ಮಲ್ಲಿ ಆಗಿರ್ಬೋದು, ಯಾವುದೋ ಒಂದು ಫಾರ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನಿಮ್ಮದೇನು ಕೆಲಸ, ನೆಕ್ಸ್ಟ್ ಟೂ ತ್ರೀ ಅವರ್ಸಲ್ಲಿ ಅದನ್ನು ನೋಡಿ ನೋಟ್ ಮಾಡಿ ಇಟ್ಕೋಬೇಕು. ಇದನ್ನು ನೀವು ಮಾಡಲೇಬೇಕು. ಓಕೆ, ಸೊ ಯಾರು ಟೆಸ್ಟ್ ಸೀರೀಸನ್ನು ಸೇರ್ಕೋಬೇಕಂತ ಅನ್ಕೊತೀರಾ, ಸೊ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ. ಸೊ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಈ ಟೆಸ್ಟ್ ಸೀರೀಸನ್ನು ನೀವು ಜಾಯ್ನ್ ಆಗ್ಬೋದು. ಓಕೆ, ನಮ್ಮ ಟೆಸ್ಟ್ ಸೀರೀಸ್ನೇ ತೊಗೊಳ್ಳಿ ಅಂತಲೂ ನಾವು ಫೋರ್ಸ್ ಮಾಡಲ್ಲ. ಓಕೆ, ನಿಮಗೆ ಎಲ್ಲಿ ಚೆನ್ನಾಗಿ ಅನಿಸುತ್ತೋ ಅಲ್ಲಿ ಟೆಸ್ಟ್ ಸೀರೀಸ್ ತೊಗೊಳ್ಳಿ. ನಾವು ಏನು ಕೊಡ್ತಾ ಇದ್ದೀವಲ್ಲ ನಮ್ಮ ಟೆಸ್ಟ್ ಸೀರೀಸಲ್ಲಿ, ಅದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.